ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಅಘನಾಶಿನಿ ಮತ್ತು ವೇದಾವತಿ ನದಿ ಜೋಡಣೆ ಯೋಜನೆ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಯಾಕೆಂದರೆ ಈ ಯೋಜನೆಯಿಂದ ನಮಗಾಗುವಂತಹ ಅನೇಕ ರೀತಿಯ ನಷ್ಟಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನನಗೆ ಗೊತ್ತಿರುವಷ್ಟನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ಈ ಯೋಜನೆಗಳು ಕಾರ್ಯಪೂರ್ವಕ್ಕೆ ಬರದೇ ಇರೋ ಹಾಗೆ ನಾವು ತಡಿಬೇಕಾಗತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಿದ್ರೆ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಈ ಯೋಜನೆನ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ, ನಮ್ಮ ಸಿದ್ದಾಪುರ ತಾಲೂಕಿನ ಬಾಳೆಕೊಪ್ಪದ ಬಳಿ ಅಘನಾಶಿನಿ ನದಿಗೆ ಒಂದು ಬೃಹತ್ತಾದ ಅಣೆಕಟ್ಟನ್ನು ಕಟ್ಟಲಾಗುತ್ತೆ. ಹಾಗೆ ಅಲ್ಲಿ ಸ್ಟೋರಾದ ನೀರನ್ನು 194 ಪೈಪ್ಲೈನ್ ಮೂಲಕ ಚಿತ್ರದುರ್ಗ ಜಿಲ್ಲೆಯ ವಾಣಿವಿಲಾಸ ಸಾಗರಕ್ಕೆ, ಅಂದರೆ ಜಲಾಶಯಕ್ಕೆ ಕಳಿಸಲಾಗುತ್ತೆ. ಅಘನಾಶಿನಿ ಡ್ಯಾಮ್ನಿಂದ ಪೈಪ್ಲೈನ್ ಯಾವ ರೂಟಲ್ಲಿ ಹೋಗುತ್ತೆ ಅಂದರೆ, ಅಲ್ಲಿಂದ ಗೋಳಿಮಕ್ಕಿ, ಹಾರ್ಸಿಕಟ್ಟ, ಸಿದ್ದಾಪುರ, ಸಾಗರ ಹಾಗೆ ಶಿವಮೊಗ್ಗ, ತರೀಕೆರೆ, ನೆಕ್ಸ್ಟ್ ಅಜ್ಜಂಪುರ ಹೋಗಿ ಅಲ್ಲಿಂದ ಹಿರಿಯೂರು ತಾಲೂಕಿನ ವಾಣಿವಿಲಾಸ ಸಾಗರಕ್ಕೆ ಹೋಗಿ ತಲುಪುತ್ತೆ. ಈ ಯೋಜನೆಗೆ ತಗುಲುವ ಅಂದಾಜು ವೆಚ್ಚ ಸುಮಾರು 23,000 ಕೋಟಿ ರೂಪಾಯಿ. ಈ ಯೋಜನೆಯಿಂದಾಗುವ ದುಷ್ಪರಿಣಾಮಗಳು ತುಂಬ ಇದೆ. ಅದರಲ್ಲಿ ನಮಗೆ ಏನು ಅಂದರೆ, ಸುಮಾರು 600 ಎಕರೆ ದಟ್ಟ ಅರಣ್ಯ ಪ್ರದೇಶ ನಾಶ ಆಗುತ್ತೆ. ಯಲ್ಲಾಪುರ, ಸಿರ್ಸಿ, ಸಿದ್ದಾಪುರ ಅಂತಂದರೆ ಈ ಥರ ದಟ್ಟ ಅರಣ್ಯ ಪ್ರದೇಶಗಳಿರೋದು ಸಹಜನೇ. ಅಂದರೆ ಅರಣ್ಯ ಪ್ರದೇಶಗಳು, ನದಿ ಹರಿವು ಈ ಥರದ್ದಲ್ಲೇ ನಾವು ಕಳೆದಿರ್ತೀವಿ, ಅದು ನಾಶ ಆಗುತ್ತೆ. ಹಾಗೆ ಸಿರ್ಸಿ ಮತ್ತು ಸಾಗರ ಅರಣ್ಯ ವ್ಯಾಪ್ತಿಯಲ್ಲಿ ಬರುವ ಸುಮಾರು 1,20,000 ಮರಗಳನ್ನು ಕಡಿಬೇಕಾಗತ್ತೆ. ಹಾಗೆ ಅಲ್ಲಿರುವ ವನ್ಯಜೀವಿಗಳು ಮತ್ತು ಸುಮಾರು ಜಲಮೂಲಗಳ ನಾಶಕ್ಕೆ ಕೂಡ ಈ ಯೋಜನೆ ಕಾರಣ ಆಗುತ್ತೆ. ಹಾಗೆ ನಮ್ಮ ಅಘನಾಶಿನಿ ನದಿಗೆ ಡ್ಯಾಮ್ ಕಟ್ಟುವುದರಿಂದ ಅದರ ಸಹಜ ಹರಿವು ಕಡಿಮೆಯಾಗಿ ಆ ಕಡೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಂತರ್ಜಲ ಮಟ್ಟ ಕಡಿಮೆಯಾಗುತ್ತೆ. ಹಾಗೆ ಇದು ನೇರವಾಗಿ ಸುಮಾರು 1 ಲಕ್ಷ ರೈತರ ಪಂಪ್ಸೆಟ್ಗಳಿಗೆ ನೀರಿಲ್ಲದಂತೆ ನೇರವಾಗಿ ಮತ್ತೊಮ್ಮೆ ಪರಿಣಾಮ ಬೀರುತ್ತೆ, ಅಂದರೆ ನೇರವಾಗಿಯೇ ಪರಿಣಾಮ ಬೀರುತ್ತೆ. ಹಾಗೆ ಮತ್ತೊಂದು ಇದರ ಕೆಟ್ಟ ಪರಿಣಾಮ ಅಂದರೆ, ಸದಾ ಗದ್ದೆ, ತೋಟ ಹಾಗೆ ಪ್ರಕೃತಿ ಮಧ್ಯ ಇರುವಂತಹ ನಮ್ಮ ಜನರನ್ನು ಯಾವುದೋ ಒಂದು ಗೊತ್ತಿಲ್ಲದೆ ಇರುವಂತಹ ಊರಿಗೆ ಕಳಿಸಿ ಅಲ್ಲಿನ ಕ್ವಾರ್ಟರ್ಸ್ಗಳಲ್ಲಿ ಇರಿಸ್ತಾರೆ. ಇದರಿಂದ ಕೂಡ ಜನರಿಗೆ ತುಂಬ ಅಂದರೆ ತುಂಬ ನೋವಾಗುತ್ತೆ. ಹಾಗಾಗಿ ಇದ್ರ ಯಾವುದೇ ರೀತಿಯ ಈ ಯೋಜನೆಯ ವಿರುದ್ಧ ನಾವು ಪ್ರತಿಭಟನೆ ಮಾಡಲೇಬೇಕು. ಹಾಗೆ ಭೂಗರ್ಭ ಅಂತರ್ಜಾಲ ಮಟ್ಟ ಕುಸಿತ ಆಗುತ್ತೆ, ಕೃಷಿಗಳಿಗೂ ಕೂಡ ಹಾನಿಯಾಗುತ್ತೆ. ನದಿಗಳ ಹರಿವಿನ ಬದಲಾವಣೆಯಿಂದ ಸಮಾನವಾದ ನೀರಿನ ಸರಬರಾಜು ಕಡಿಮೆಯಾಗಿ ಕೃಷಿಗೆ ತುಂಬಾ ನಷ್ಟ ಆಗುತ್ತೆ. ಹಾಗೆ ಅರಣ್ಯ ವೇತನ ಕೂಡ ಸ್ಟಾರ್ಟ್ ಆಗುತ್ತೆ. ನದಿಗಳನ್ನು ಜೋಡಿಸುವ ಒಂದು ಕಾರ್ಯದಿಂದ ಅರಣ್ಯಗಳು ಕೂಡ ನಾಶ ಆಗಬಹುದು. ಇದರಿಂದ ಗ್ರೀನ್ ಹೌಸ್ ಉತ್ಪತ್ತಿ ಹೆಚ್ಚಾಗುತ್ತದೆ. ಹಾಗೆ ಮೀನುಗಾರರಿಗೂ ಕೂಡ ಇದರಿಂದ ತುಂಬಾ ತೊಂದರೆ ಆಗುತ್ತೆ. ನದಿಗಳ ಸಂಪರ್ಕದಿಂದ ಮೀನುಗಳು ತಮ್ಮ ಜೈವಿಕ ಪರಿಸರದಿಂದ ತಪ್ಪಿಸ್ಕೊಳ್ಬಹುದು. ಇದರಿಂದ ಮೀನುಗಾರಿಕೆ ಮತ್ತು ಸ್ಥಳೀಯ ಆರ್ಥಿಕತೆ ಮೇಲೆ ಪ್ರಭಾವ ಬೀರುತ್ತೆ. ಹಾಗೆ ನದಿಗಳ ನಡುವೆ ನೀರಿನ ಸರಬರಾಜು ಬದಲಾಗುವುದರಿಂದ ಎಸ್ಟುವರಿಗಳ ಆರೋಗ್ಯ ಹಾನಿಗಳು ಆಗಬಹುದು. ಹವಾಮಾನ ಮಾಲಿನ್ಯ, ನಿರ್ಮಾಣ ಕಾರ್ಯದಿಂದ ಭೂಮಿ ಸ್ಥಿತಿಯನ್ನು ಹಾಳು ಮಾಡಬಹುದು. ಇದರಿಂದ ಭೂಕುಸಿತ ಸಂಭವಿಸುವ ಸಾಧ್ಯತೆ ಹೆಚ್ಚಾಗುತ್ತೆ. ಈಗಾಗಲೇ ತುಂಬ ಅತಿಯಾದ ಮಳೆಯಿಂದ ಭೂಕುಸಿತದ ಪರಿಣಾಮವನ್ನು ನಾವು ಅನುಭವಿಸಿರ್ತೀವಿ. ಹಾಗೆ ಈ ಥರ ಒಂದು ಮಣ್ಣಿನ ಮಾಲಿನ್ಯ, ಬಾಂಬಿಂಗ್ ಮತ್ತು ಭೂಮಿಯಲ್ಲಿ ಸಾಕಷ್ಟು ಗಣನೆಗಳನ್ನು ಮಾಡಿರುವುದರಿಂದ ಮಣ್ಣು ಮಾಲಿನ್ಯ ಕೂಡ ಒಳಗಾಗಬಹುದು. ಮಳೆ ಮಾದರಿಯಲ್ಲಿ ಬದಲಾವಣೆ, ನದಿಗಳನ್ನು ಜೋಡಿಸುವುದರಿಂದ ಸ್ಥಳೀಯ ಮಳೆ ಮಾದರಿಯಲ್ಲಿ ಬದಲಾವಣೆಗಳು ಉಂಟಾಗಬಹುದು. ಇದು ಮಳೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಕೂಡ ಹೊಂದಬಹುದು. ಹಾಗೆ ಪರಿಸರದ ಹಾನಿ, ನದಿಗಳನ್ನು ಜೋಡಿಸೋದ್ರಿಂದ ಪರಿಸರ ವೈವಿಧ್ಯತೆ ಹಾನಿಯಾಗಬಹುದು. ಹಾಗೆ ಜಲಜೀವಿಗಳ ಮೇಲೆ ಅನಿವಾರ್ಯವಾದ ಪರಿಣಾಮಗಳು ಉಂಟಾಗಬಹುದು. ಹಾಗಾಗಿ ಈ ತರಹದ ಯೋಜನೆಯ ವಿರುದ್ಧದ ಹೋರಾಟದಕ್ಕೆ ನಾವು ಪ್ರತಿಭಟಿಸೋಣ. ಹಾಗೆ ಎಲ್ಲೇ ಈ ಥರದ ಯೋಜನೆಯ ಪ್ರತಿಭಟನೆಗೆ ನಮ್ಮ ಬೆಂಬಲ ಇದ್ದೇ ಇರಲಿ. ಎಲೆಚುಕ್ಕಿ ರೋಗದಂತಹ ಒಂದು ಕೆಟ್ಟ ರೋಗಕ್ಕೆ ನೊಂದಿರುವಂತಹ ನಮ್ಮ ಮಲೆನಾಡಿಗರಿಗೆ ಈ ಯೋಜನೆ ಒಂದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಹಾಗಾಗಿ ಈ ಯೋಜನೆಯ ವಿರುದ್ಧದ ನಮ್ಮ ಹೋರಾಟ ಎಲ್ಲಿ ತನಕ ಅಂದರೆ ಈ ಯೋಜನೆ ಕೈ ಬಿಡೋ ತನಕನೂ ನಡೀತಾನೆ ಇರಲಿ ಅಂತ ಹೇಳ್ತಾ ನನ್ನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹಾಗೆ ಈ ಅಘನಾಶಿನಿ ಮತ್ತು ವೇದಾವತಿ ಜೋಡಣೆ ಯೋಜನೆಯ ವಿರುದ್ಧ ನಮ್ಮ ಪ್ರತಿಭಟನೆಯನ್ನು ಕೊನೆ ತನಕನೂ ಮುಂದುವರಿಸೋಣ ಅಂತ ಹೇಳ್ತಾ, thank you for watching. ಹಾಗೆ ಕೀಪ್ ಸಪೋರ್ಟಿಂಗ್. ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.